ಎಂಥ ಕಾಲ ಬಂದೈತ್ರಪ್ಪ ಇದು ನಮಗ, ಏನೆಲ್ಲ ನಡೀತೈತೆ ಈ ಭೂಮಿ ಮ್ಯಾಗ. ಜನತೆಗೆಲ್ಲ ನೋಡಿಲ್ಲಿ ನೀತಿ ನಿಯಮ, ಒಬ್ರಿಗೊಬ್ರು ಮಾಡ್ತಾರ ಬಿಡದೆ ವಂಚನಾನ. ಕುಡಿ ಕಾಸಿಗಾಗಿ ಮಾಡ್ತಾರ ವಿನಯರಾಗ, ಯಾರನ್ನಂತ ನಂಬಬೇಕು ಈ ಜನ ಸಾಗರದಾಗ. ಇಡೀ ಹಿಟ್ಟಿಗಾಗಿ ಪರದಾಡ್ತಾರ ಕೋಟ್ಯಾನು ಕೋಟಿ ಜನ, ಜಾತಿ ಜಾತಿ ಅಂತ ಬಡದಾಡ್ತಾರ ಕೆಲವೇ ಪ್ರಭಾವಿ ಜನ. ಏನಂತ ಸಹಿಸಲಿ ಈ ಕಾಟನ, ಸಾಕಾಯ್ತು ನೋಡಿ ನೋಡಿ ಈ ನೋಟನ. ಯಾಕಪ್ಪ ಸುಮ್ಮನದಿ ಇನ್ನೂ ತನಕ, ಬಾರಪ್ಪ ಪಾಪವನ್ನು ತೊಡೆದು ಹಾಕದಕ್ಕೆ. ಇದು ನನ್ನ ಜೀವನದ ಪ್ರಪ್ರಥಮ ಕವಿತೆ ರಚಿಸಿದ್ದು. ಇದು 1977ರಲ್ಲಿ ರಚನೆಗೊಂಡಿರ್ತಕ್ಕಂಥದ್ದು. ಕೆಲವು ಪತ್ರಿಕೆಗಳಲ್ಲಿ ಮತ್ತು ನನ್ನ ಕಾಲೇಜ್ ಮ್ಯಾಗಝಿನಲ್ಲಿ ಕೂಡ ಇದು ಪ್ರಕಟಿತಗೊಂಡಿರ್ತಕ್ಕಂಥ ಕವಿತೆ. ಇದು ಚಲುವರಾಶಿ ಎಂಬ ನನ್ನ ಈ ಮೊದಲಿನ ಕೃತಿಯಲ್ಲಿ ಈ ಕವಿತೆಯನ್ನು ಅಳವಡಿಸಿದ್ದೇನೆ. ಇದೇ ತೆರನಾಗಿ ಈಗ ನಾನು ದ್ವಿತೀಯ ಕವನ ಸಂಕಲನ, ನನ್ನ ಕವನ ಸಂಕಲನ ಮಾಸದ ದಿನಗಳು ಎಂಬ ಕವನ ಸಂಕಲನ ಇದೇ ನಾಳೆ ಶನಿವಾರ ದಿನಾಂಕ 27/9/2025ರಂದು ಈ ಕುಷ್ಟಗಿಯಲ್ಲಿ ಅನಾವರಣಗೊಳ್ಳಲಿದೆ. ಪುಸ್ತಕ ಅನಾವರಣಗೊಳ್ಳುವ ಸ್ಥಳ ಹೊಸ IB ಅಥವಾ ಸರ್ಕ್ಯೂಟ್ ಹೌಸ್, ಕೊಪ್ಪಳ ರಸ್ತೆ, ಕುಷ್ಟಗಿಯಲ್ಲಿ ನೆರವೇರಲಿದೆ, ಸಾಯಂಕಾಲ 4 ಗಂಟೆಗೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಿ ನನ್ನ ಈ ಬಿಡುಗಡೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಿಮ್ಮ ಅಮರೇಗೌಡ ಪಾಟೀಲ್ ಜಾಲಿಹಾಳ್, ಕುಷ್ಟಗಿ ನಿವಾಸಿ, ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ತಿದ್ದೇನೆ. ಧನ್ಯವಾದಗಳು.